ಈಗಾಗಲೇ ಬಿಜೆಪಿ ಮೂಡ ಪಾದಯಾತ್ರೆಯನ್ನ ಮಾಡಿದೆ. ಕಾಂಗ್ರೆಸ್ ವಿರುದ್ಧ ದೊಡ್ಡ ಮಟ್ಟದ ಪಾದಯಾತ್ರೆ ಮಾಡಿ ಸಮಾರೋಪ ಸಮಾರಂಭವನ್ನ ಕೂಡ ಮಾಡಿ ಅಬ್ಬರಿಸಿದೆ. ಇಂತಹ ಸಂದರ್ಭದಲ್ಲಿ ಈಗಾಗಲೇ ಮೂಡ ಯಾತ್ರೆಗೆ ಕಾಂಗ್ರೆಸ್ ಕೂಡ ಕೌಂಟರ್ ಕೊಡೋದಕ್ಕೆ ರೆಡಿ ಆಗಿದೆ. ಈಗಾಗಲೇ ಒಂದ್ ಬಾರಿ ಜನಾಂದೋಲನ ಸಮಾವೇಶವನ್ನ ಮಾಡಿ ಅಲ್ಲಲ್ಲಿ ಸಭೆಗಳನ್ನ ಮಾಡಿ ಕೌಂಟರ್ ಕೊಟ್ಟಿದೆ. ಆದ್ರೆ ಇದೀಗ ಕಾಂಗ್ರೆಸ್ ಮತ್ತೊಂದು ಅಸ್ತ್ರವನ್ನ ಹೂಡಿದೆ. ಅದು ಬಿಜೆಪಿಗೆ ಅಷ್ಟ ದಿಗ್ಬಂಧನವನ್ನ ಹಾಕುವಂತಹ ಅಸ್ತ್ರ. ಬಿಜೆಪಿಗೆ ಅಷ್ಟ ದಿಗ್ಬಂಧನಕ್ಕೆ ಕಾಂಗ್ರೆಸ್ ರಣತಂತ್ರವನ್ನ ಹೆಣೆದಿದ್ದು ರಾಹುಲ್ ಗಾಂಧಿ ಗರಂ ಆಗಿದ್ದಾರೆ. ಯಾಕಂದ್ರೆ ನೀವೆಲ್ಲ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅನ್ನುವಂತಹ ಆಕ್ರೋಶವನ್ನ ಕೂಡ ಅವರು ವ್ಯಕ್ತಪಡಿಸಿದ್ರು. ಈ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಗರಂ ಆದ ಬಳಿಕ ಕಾಂಗ್ರೆಸ್ ಈಗ ಮತ್ತೊಂದು ಪ್ಲಾನ್ ಅನ್ನ ಮಾಡಿದೆ. ಆ ಮಾಸ್ಟರ್ ಪ್ಲಾನ್ ಏನು? ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತ ಹೇಳಿ ಹೈಕಮಾಂಡ್ ಈಗಾಗಲೇ ಗರಂ ಆಗಿದ್ದು, ರಾಜ್ಯ ನಾಯಕರ ವಿರುದ್ಧ ರಾಹುಲ್ ಗಾಂಧಿ ಗರಂ ಆದ ಹಿನ್ನೆಲೆಯಲ್ಲಿ ಆ ಬೆನ್ನಲ್ಲೇ ಅಷ್ಟವ್ಯೂಹಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಯಾಕಂದ್ರೆ ಒಂದ್ ಬಾರಿ ಈಗಾಗಲೇ ಜನಾಂದೋಲನವನ್ನ ಮಾಡಲಾಗಿದೆ, ಜೊತೆಗೆ ಅಲ್ಲಲ್ಲಿ ಸಭೆಗಳನ್ನ ಮಾಡಲಾಗಿದೆ. ಎಲ್ಲೆಲ್ಲಿ ಬಿಜೆಪಿ ಪಾದಯಾತ್ರೆಯನ್ನ ಮಾಡಿತ್ತು ಆ ಪ್ಲೇಸ್ಗಳಲ್ಲಿ ಹೋಗಿ ಪ್ರಶ್ನೆಯನ್ನ ಕೇಳುವಂತಹ ಪ್ರಯತ್ನಗಳು ಆಯ್ತು. ಆದ್ರೆ ಅಲ್ಲಿಗೆ ಮುಗಿದಿಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಒಂದು ರೀತಿಯಲ್ಲಿ ರಾಜ್ಯ ನಾಯಕರ ವಿರುದ್ಧ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಈಗ ಮತ್ತೊಂದು ಮಾಸ್ಟರ್ ಪ್ಲಾನ್ ಅನ್ನ ರಾಜ್ಯ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ. ಬಿಜೆಪಿ ವಿರುದ್ಧದ ಕೈ ಸರ್ಕಾರದ ಅಷ್ಟವ್ಯೂಹ. ಹಾಗಾದ್ರೆ ಏನದು ಎಂಟು ಅಸ್ತ್ರಗಳು? ಬಿಜೆಪಿಗೆ ಈಗ ಟೆನ್ಷನ್ ಮೇಲೆ ಟೆನ್ಷನ್ ಯಾಕೆ? ನ್ಯೂಸ್ ಏಟೀನ್ ನಲ್ಲಿ ಬಿಗ್ ಪೊಲಿಟಿಕಲ್ ಬ್ರೇಕಿಂಗ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಹಾಗಾದ್ರೆ ಕಾಂಗ್ರೆಸ್ ಕೈಯಲ್ಲಿರುವಂತಹ ಬಿಜೆಪಿಯ ಅಷ್ಟ ಅಸ್ತ್ರಗಳು ಏನೇನು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ ಈಗಾಗಲೇ ಸಾಕಷ್ಟು ಅಸ್ತ್ರಗಳನ್ನ ಇಲ್ಲಿ ಕಾಂಗ್ರೆಸ್ ಇಟ್ಕೊಂಡಿದೆ. ಮೊದಲನೇದಾಗಿ ಈಗಾಗಲೇ ಬಿಜೆಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಆದಂತಹ ಕೋವಿಡ್ ಹಗರಣ, ಇಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಅನ್ನೋದನ್ನ ಆಗ್ಲೇ ಕಾಂಗ್ರೆಸ್ ಕೂಡ ಹೇಳಿತ್ತು. ಮತ್ತೊಂದ್ ಕಡೆ ಪಿ ಎಸ್ ಐ ಸ್ಕ್ಯಾಮ್, ಇಲ್ಲಿ ನೇಮಕಾತಿ ವಿಚಾರದಲ್ಲಿ ಆದಂತಹ ಒಂದು ಸ್ಕ್ಯಾಮ್ಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಈಗ ಇದನ್ನ ಅಸ್ತ್ರವನ್ನಾಗಿ ಇಟ್ಕೊಂಡಿದೆ. ಮೂರನೇ ಅಸ್ತ್ರ ಬಿಟ್ ಕಾಯಿನ್ ಹಗರಣ. ಆ ಸಂದರ್ಭದಲ್ಲಿ ಕೂಡ ಅನೇಕರ ಹೆಸರುಗಳು ಕೇಳಿ ಬಂದಿತ್ತು, ಅವರ ಮಕ್ಕಳ ಹೆಸರುಗಳು ಇಲ್ಲಿ ಕೇಳಿ ಬಂದಿತ್ತು. ಈಗ ಈ ಅಸ್ತ್ರವನ್ನ ಇಟ್ಕೊಂಡಿದೆ. ಫಾರ್ಟಿ ಪರ್ಸೆಂಟ್ ಕಿಕ್ ಬ್ಯಾಕ್ ಅನ್ನ ವಿಚಾರವನ್ನ ಕೂಡ ಈಗಾಗಲೇ ಕಾಂಗ್ರೆಸ್ ಅಸ್ತ್ರವನ್ನಾಗಿ ಇಟ್ಕೊಂಡಿದೆ. ಬೋವಿ ನಿಗಮದಲ್ಲಿ ಆಗಿರುವಂತಹ ಹಗರಣವನ್ನ ಕೂಡ ಕಾಂಗ್ರೆಸ್ ಈಗ ಮತ್ತೊಂದು ಅಸ್ತ್ರವನ್ನಾಗಿ ಇಟ್ಕೊಂಡಿರುವಂತದ್ದು. ಐದನೇ ಅಸ್ತ್ರ. ಆರನೇ ಅಸ್ತ್ರ ಅರಸು ಟ್ರಕ್ ಟರ್ಮಿನಲ್ ಹಗರಣವನ್ನ ಕೂಡ ಈಗ ಕಾಂಗ್ರೆಸ್ ತನ್ನ ಅಸ್ತ್ರವನ್ನಾಗಿ ಮಾಡಿಕೊಂಡಿದೆ. ಏಳನೇ ಅಸ್ತ್ರ ಪರಶುರಾಮ ಪ್ರತಿಮೆಯ ಹಗರಣ. ಕಾರ್ಕಳದಲ್ಲಿ ಆದಂತಹ ಈ ಒಂದು ಥೀಮ್ ಪಾರ್ಕ್ ನಲ್ಲಿ ಪರಶುರಾಮ ಪ್ರತಿಮೆ ಏನಾಯ್ತು, ಆ ದೊಡ್ಡ ಮಟ್ಟದ ಹಗರಣ ಕೂಡ ಆಯ್ತು. ಅದನ್ನ ಕೂಡ ಈಗಾಗಲೇ ಕಾಂಗ್ರೆಸ್ ಇದನ್ನ ದೊಡ್ಡ ಅಸ್ತ್ರವನ್ನಾಗಿ ಮಾಡ್ಕೊಳ್ತಿರುವಂತದ್ದು. ಬಿಎಂಎಸ್ ಟ್ರಸ್ಟ್ ಅಕ್ರಮವನ್ನ ಕೂಡ ಈಗಾಗಲೇ ಕಾಂಗ್ರೆಸ್ ಕೈಗೆತ್ತಿಕೊಂಡಿದೆ. ಈ ಮೂಲಕ ಈ ಎಂಟು ಅಸ್ತ್ರಗಳನ್ನ ಕೂಡ ಈಗಾಗಲೇ ಕಾಂಗ್ರೆಸ್ ಇಟ್ಕೊಂಡಿರುವುದನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ಹಾಗಾದ್ರೆ ಇದು ಕಾಂಗ್ರೆಸ್ಗೆ ಯಾವ ರೀತಿಯಾಗಿ ಬ್ರಹ್ಮಾಸ್ತ್ರ ಆಗುತ್ತೆ, ಮಾಸ್ಟರ್ ಪ್ಲಾನ್ ಏನೇನಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ ಪಟೇಲ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಚಿದಾನಂದ ಪಟೇಲ್, ಈಗಾಗಲೇ ಜನಾಂದೋಲನ ಆಯಿತು ಬಿಜೆಪಿಗೆ ಪಾದಯಾತ್ರೆಗೆ ವಿರುದ್ಧವಾಗಿ, ಆದ್ರೂ ಕೂಡ ಕಾಂಗ್ರೆಸ್ನ ಹೈಕಮಾಂಡ್ ಗರಂ ಆದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಈಗ ಆ ಎಂಟು ಅಸ್ತ್ರಗಳನ್ನ ಹೇಗೆ ಹೂಡಿಕೆ ಮಾಡೋದಕ್ಕೆ, ಯಾವ ರೀತಿಯಾಗಿ ಹೂಡೋದಕ್ಕೆ ರೆಡಿ ಆಗಿದೆ?
ನವಿತಾ ಜೈನ್, ಭಾರತೀಯ ಜನತಾ ಪಕ್ಷದಲ್ಲಿ ಮಾತ್ರ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇಲ್ಲ, ಕರ್ನಾಟಕ ಕಾಂಗ್ರೆಸ್ನಲ್ಲಿ ಮತ್ತು ಸರ್ಕಾರದ ನಡುವೆ ಕೂಡ ಬಿಜೆಪಿಯ ಅನೇಕ ನಾಯಕರ ಜೊತೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇದೆ ಎಂಬ ಮಾಹಿತಿ ಇದೀಗ ಎ ಐ ಸಿ ಸಿಯ ನಾಯಕ ಹಾಗೂ ಲೋಕಸಭೆಯ ವಿಪಕ್ಷ ನಾಯಕ ಆಗಿರ್ತಕ್ಕಂಥ ರಾಹುಲ್ ಗಾಂಧಿಯವರ ಗಮನಕ್ಕೂ ಬಂದಿರುವಂಥದ್ದು. ಹಾಗಾಗಿ ಕರ್ನಾಟಕದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಸೇರಿದಂತೆ ಅನೇಕ ನಾಯಕರುಗಳ ಮತ್ತು ಸಚಿವರುಗಳ ಬಿಜೆಪಿ ಜೊತೆಗಿನ ಒಳ ಒಪ್ಪಂದ ಮತ್ತು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ಗೆ ಈಗಾಗಲೇ ಗರಂ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಕೆ ಸಿ ವೇಣುಗೋಪಾಲ್ ಮುಖಾಂತರ ತಮ್ಮ ಹೇಳಿಕೆಯನ್ನು ಕಳಿಸಿಕೊಟ್ಟಿರ್ತಕ್ಕಂಥ, ಆ ಮುಖಾಂತರ ಕರ್ನಾಟಕ ನಾಯಕರ ವಿರುದ್ಧ ಮುಗಿಬಿದ್ದಿರುವಂಥದ್ದು. ಹಲವಾರು ಪ್ರಕರಣಗಳಲ್ಲಿ ರಾಹುಲ್ ಗಾಂಧಿಯವರ ವಿರುದ್ಧ ಬಿಜೆಪಿ ನಾಯಕರುಗಳು, ಸಂಘ ಪರಿವಾರದ ನಾಯಕರುಗಳು, ಬಜರಂಗ ದಳದ ನಾಯಕರುಗಳು ಕೂಡ ಅವರ ವಿರುದ್ಧ ಹೇಳಿಕೆಗಳನ್ನು ಮತ್ತು ಸುಳ್ಳು ಪೋಸ್ಟ್ಗಳನ್ನ ಹಾಕಿದ್ರು ಕೂಡ ಇದುವರೆಗೂ ಕೂಡ ಎಫ್ ಐ ಆರ್ ಆಗಿದ್ರು ಕೂಡ ಅವರಿಗೆ ಕೂಡಲೇ ಬೇಲಾಗ್ತಿರೋ ಸಂಬಂಧಪಟ್ಟ ಕೂಡ ರಾಹುಲ್ ಗಾಂಧಿ ಅವರ ಗಮನಕ್ಕೆ ಬಂದಿರತಕ್ಕಂಥದ್ದು. ಈ ಎಲ್ಲದರ ನಡುವೆ ಈಗಾಗಲೇ ಬಿ ಜೆ ಪಿ ಸರ್ಕಾರದ ವಿರುದ್ಧ ನಲವತ್ತು ಪರ್ಸೆಂಟ್ ಮತ್ತು ಭ್ರಷ್ಟಾಚಾರದ ಆರೋಪ ಮಾಡಿ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಅವಧಿಯಲ್ಲಿನ ಭ್ರಷ್ಟಾಚಾರ ಸಂಬಂಧಪಟ್ಟಾಗೆ ಅನೇಕ ತನಿಖಾ ಸಂಸ್ಥೆಗಳಿಗೆ ಎಸ್ ಐ ಟಿ ಸೇರಿದಂತೆ ಸಿ ಐ ಡಿ ತನಿಖೆಗಳು ಮತ್ತು ನ್ಯಾಯಾಂಗ ತನಿಖೆಗಳು ಮಾಡ್ತಿದ್ರು ಕೂಡ ಇನ್ನೂ ಕೂಡ ಒಂದು ವರ್ಷ ಆದರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂಬುದು ರಾಹುಲ್ ಗಾಂಧಿಯವರ ಗಮನಕ್ಕೆ ಬಂದಿರುವಂಥದ್ದು. ಆ ಮುಖಾಂತರ ಕೋವಿಡ್ ಹಗರಣ ಇರ್ಬೋದು, ಅನೇಕ ಹಗರಣಗಳ ನಡುವೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ನಡುವೆ ಬಿಜೆಪಿ ನಾಯಕರುಗಳು ಮತ್ತು ಅವಧಿ ಹಗರಣಗಳಲ್ಲಿ ಪಾಲ್ದಾರಾಗಿರ್ತಕ್ಕಂಥ ಅನೇಕ ಮಾಜಿ ಮಂತ್ರಿಗಳು ಮತ್ತು ಹಾಲಿ ಸಂಸದರು ಮತ್ತು ಹಾಲಿ ಶಾ ಬಿಜೆಪಿಯ ಶಾಸಕರುಗಳ ನಡುವೆ ಒಳ ಒಪ್ಪಂದ ಇರತಕ್ಕಂಥದ್ದು ಮತ್ತು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಕಾರಣಕ್ಕಾಗಿ ಯಾವುದೇ ಪ್ರಕರಣಗಳು ತಾರ್ಕಿಕ ಹಂತಕ್ಕೆ ಬಂದಿಲ್ಲ ಮತ್ತು ಯಾವುದೇ ಒಬ್ಬ ಬಿಜೆಪಿ ನಾಯಕರನ್ನು ಕೂಡ ಜೈಲಿಗೆ ಹಾಕಿಸುವಂಥದ್ದು ಮತ್ತು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಎಫ್ ಐ ಆರ್ ಹಾಕಿಸುವಂಥದ್ದು ಇನ್ನೂ ನಡೆದಿಲ್ಲ ಎಂಬುದು ರಾಹುಲ್ ಗಾಂಧಿಯ ಗಮನಕ್ಕೆ ಬಂದಿರತಕ್ಕಂಥ. ಆ ಮುಖಾಂತರ ಇಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಸೇರಿದಂತೆ ಅನೇಕ ಸಚಿವರುಗಳು ಇಲ್ಲಿ ಒಳ ಒಪ್ಪಂದದ ಕಾರಣಕ್ಕಾಗಿ ಇನ್ನೂ ಕೂಡ ತಾರ್ಕಿಕ ಅಂತ್ಯವನ್ನು ಕಾಣಿಸ್ಲಿಕ್ಕೆ ಆಗಿಲ್ಲ. ಆದರೆ ಭಾರತೀಯ ಜನತಾ ಪಕ್ಷ ಮೂಡಾ ಹೆಸರಿನಲ್ಲಿ ಮತ್ತು ವಾಲ್ಮೀಕಿ ಹೆಸರಿನಲ್ಲಿ ಬಿಜೆಪಿ ಸರ್ಕಾರ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮುಗಿಬಿದ್ದಿರತಕ್ಕಂಥ ಪಾದಯಾತ್ರೆ ಮತ್ತು ಸಮಾವೇಶ ಮಾಡುವ ಮುಖಾಂತರ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಎಲ್ಲೊಂದು ಕಡೆ ಮುಜುಗರ ತಂದಿರುವಂಥದ್ದು. ರಾಷ್ಟ್ರಾದ್ಯಂತ ಕರ್ನಾಟಕ ಸರ್ಕಾರದ ಮಾಡೆಲ್ ಬಗ್ಗೆ ಹೇಳುವಂಥ ಪರಿಸ್ಥಿತಿ ಪರಿಸ್ಥಿತಿ ಇದ್ರೂ ಕೂಡ ಇದೀಗ ಭ್ರಷ್ಟಾಚಾರದ ಬಗ್ಗೆ ಈಗಾಗಲೇ ಹೆಚ್ಚು ಚರ್ಚೆ ಆಗ್ತಿರುವಂಥದ್ದು ರಾಹುಲ್ ಗಾಂಧಿಯವರ ಗಮನಕ್ಕೆ ಬಂದಿರುವಂಥದ್ದು. ಹಾಗಾಗಿ ಇದೀಗ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಅನಿವಾರ್ಯವಾಗಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ಗೆ ಇತಿಶ್ರೀ ಹಾಕಿ ಬಿಜೆಪಿ ಅವಧಿಯ ಎಂಟಕ್ಕೂ ಹೆಚ್ಚು ಹಗರಣಗಳನ್ನು ತನಿಖೆ ಕೈಗೊಳ್ಳುವಂಥದ್ದು, ನೋಟಿಸನ್ನು ಕೊಡುವಂಥದ್ದು, ಎಫ್ ಐ ಆರ್ ಹಾಕುವಂಥದ್ದು, ಅಗತ್ಯ ಬಿದ್ದರೆ ಎಸ್ ಐ ಟಿ ಮುಖಾಂತರ ಮತ್ತು ಅವರನ್ನ ಕಾನೂನಿನ ಕುಣಿಕೆಯಲ್ಲಿ ಸಿಲುಕಿಸಲಿಕ್ಕೆ ಈಗಾಗಲೇ ತೀರ್ಮಾನ ಮಾಡುವಂಥದ್ದು. ಇದರಲ್ಲಿ ಪ್ರಪ್ರಥಮವಾಗಿ ಕೋವಿಡ್ ಹಗರಣ, ಈ ಒಂದು ಕೋವಿಡ್ ಹಗರಣ ಸುಮಾರು ಎರಡರಿಂದ ಮೂರು ಸಾವಿರ ಕೋಟಿಗೂ ಹೆಚ್ಚು ಹಗರಣ ಆಗಿದೆ ಅಂತೇಳಿ ಬಿಂಬಿತ ಆಗಿರ್ತಕ್ಕಂಥದ್ದು. ಮಾಜಿ ಆರೋಗ್ಯ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಸು ಡಾಕ್ಟರ್ ಕೆ ಸುಧಾಕರ್ ಮತ್ತು ಡಾಕ್ಟರ್ ಅಶ್ವಥ್ ನಾರಾಯಣ ಶ್ರೀರಾಮುಲು ಅವ ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂಥ ಬಿ ಎಸ್ ಯಡಿಯೂರಪ್ಪ ಸೇರಿದಂತೆ ಸೇರಿದಂತೆ ಅನೇಕರ ಹೆಸರುಗಳು ತಳುಕು ಹಾಕಿಕೊಂಡಿರ್ತಕ್ಕಂಥದ್ದು. ಅದೇ ರೀತಿ ಪ್ರಮುಖವಾಗಿ ಪಿ ಎಸ್ ಐ ಸ್ಕ್ಯಾಮ್, ಈ ಒಂದು ಪಿ ಎಸ್ ಐ ಸ್ಕ್ಯಾಮಲ್ಲಿ ಅಂದಿನ ಸಚಿವರಾಗಿದ್ದಂಥ ಡಾಕ್ಟರ್ ಅಶ್ವಥ್ ನಾರಾಯಣರವರ ಸಹೋದರವರೇ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿ ಗಂಭೀರ ಆರೋಪ ಕೇಳಿ ಬಂದಿರತಕ್ಕಂಥದ್ದು. ಇದರಲ್ಲಿ ಅನೇಕ ಪೊಲೀಸ್ ಅಧಿಕಾರಿಗಳು ಕೂಡ ಇದ್ರು ಅಂತೇಳಿ ಮಾಹಿತಿ ಕೂಡ ಲಭ್ಯ ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಪ್ರಕರಣವನ್ನು ಕೂಡ ತಾರ್ಕಿಕ ಹಂತಕ್ಕೆ ತೆಗೆದುಕೊಳ್ಳೋಕೆ ತೀರ್ಮಾನವನ್ನು ಮಾಡುವಂಥದ್ದು. ಇನ್ನು Devaraj Arasu truck and terminal ಕೂಡ ಸುಮಾರು ಅರವತ್ತೈದು ಕೋಟಿಗೂ ಹೆಚ್ಚು ಹಗರಣ ಆಗಿರ್ತಕ್ಕಂಥದ್ದು. ಅದೇ ರೀತಿ ಬೋವಿ ನಿಗಮದಲ್ಲೂ ಕೂಡ ಸುಮಾರು ನೂರ ಹದಿನೈದಕ್ಕೂ ಹೆಚ್ಚು ಕೋಟಿ ರೂಪಾಯಿ ಅಕ್ರಮ ಆಗಿರ್ತಕ್ಕಂಥದ್ದು. ಈ ಎಲ್ಲದರ ನಡುವೆ ಫಾರ್ಟಿ ಪರ್ಸೆಂಟ್ ಲಂಚದ ವಿಚಾರ ಕೂಡ ಈಗಾಗಲೇ ತನಿಖೆ ನಡೀತಿರುವಂಥದ್ದು. ಈ ಎಲ್ಲದರ ನಡುವೆ ಕೂಡ ಪ್ರಮುಖವಾಗಿ ಬಿ ಎಂ ಎಸ್ ಟ್ರಸ್ಟನ್ನು ಕಾನೂನಿಗೆ ವಿರುದ್ಧವಾಗಿ ಪರಭಾರೆ ಮಾಡಿರ್ತಕ್ಕಂಥದ್ದು, ಆ ಮುಖಾಂತರ ಡಾಕ್ಟರ್ ಅಶ್ವತ್ಥ ನಾರಾಯಣರವರು ಇದರಲ್ಲಿ ಕಿಕ್ ಬ್ಯಾಕ್ ತೆಗೆದುಕೊಂಡಿದ್ದಾರೆ ಅಂತೇಳಿ ಮಾಜಿ ಮುಖ್ಯಮಂತ್ರಿ ಮತ್ತು ಈಗ ಹಾಲಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಸದನದಲ್ಲಿ ಹಲವಾರು ದಾಖಲೆಗಳನ್ನ ಬಿಚ್ಚಿಟ್ಟಿದ್ರು. ಆ ದಾಖಲೆಗಳಲ್ಲಿ ಇಟ್ಕೊಂಡೇ ಡಾಕ್ಟರ್ ಅಶ್ವತ್ಥ ನಾರಾಯಣರವರನ್ನ ಅಣಿಯಲು ತೀರ್ಮಾನವನ್ನು ಮಾಡಿರುವಂಥದ್ದು. ಈ ಎಲ್ಲದರ ನಡುವೆ ಕೂಡ ಪರಶುರಾಮ ಪ್ರತಿಮೆಗೆ ಸಂಬಂಧಪಟ್ಟಾಗೆ ಈಗಾಗಲೇ ಎಲ್ಲೊಂದು ಕಡೆ ಕಂಚಿನ ಪ್ರತಿಮೆ ಬದಲಾಗಿ ಬೇರೆ ಪ್ರತಿಮೆಯನ್ನು ಅಳವಡಿಸಿರ್ತಕ್ಕಂಥದ್ದು, ಈಗಾಗಲೇ ಈ ಸ್ಕ್ಯಾಮ್ ಸಂಬಂಧಪಟ್ಟಾಗ ಈಗಾಗಲೇ ಬಹಿರಂಗ ಆಗಿರ್ತಕ್ಕಂಥದ್ದು.
Fine.
ಆ ಮುಖಾಂತರ ಸುನೀಲ್ ಕುಮಾರ್ ಅವರನ್ನು ಕಟ್ಟಿ ಹಾಕಲಿಕ್ಕೆ ತೀರ್ಮಾನ ಮಾಡಿರುವಂಥದ್ದು. ಈ ಎಲ್ಲದರ ನಡುವೆ ನವಿತಾ ಜೈನ್ ಈಗಾಗಲೇ ಯಡಿಯೂರಪ್ಪರ ಮೇಲಿರ್ತಕ್ಕಂಥ ಪೋಕ್ಸೋ ಕೇಸ್ ಸಂಬಂಧಪಟ್ಟಾಗೆ ಈಗಾಗಲೇ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ಗೆ ರಾಜ್ಯ ಸರ್ಕಾರ ಮೊರೆ ಹೋಗ್ತಕ್ಕಂಥದ್ದು. ಪೋಕ್ಸೋ ಕೇಸ್ಗಳಲ್ಲಿ ಕೋರ್ಟ್ಗಳು ಯಾವುದೇ ಕಾರಣ ಕೂಡ ಅವರಿಗೆ ಜಾಮೀನು ಕೊಡಬಾರ ಕೊಡಬಾರ್ದು, ಆದರೆ ಕೊಟ್ಟಿದ್ದಾವೆ ಅನ್ನೋ ಮುಖಾಂತರ ಎಲ್ಲ ಒಂದು ಕಡೆ ಅನುಮಾನವನ್ನು ಡಾಕ್ಟರ್ ಜಿ ಪರಮೇಶ್ವರ್ ವ್ಯಕ್ತಪಡಿಸಿರುವಂಥದ್ದು.
Okay
ಈ ಎಲ್ಲದರ ನಡುವೆ ಹಾಲಿ ವಿಪಕ್ಷ ನಾಯಕರ ಆಗಿರ್ತಕ್ಕಂಥ ಆರ್ ಅಶೋಕ್ ರವರು ಉತ್ತರ ಹಳ್ಳಿಯ ಶಾಸಕರಾದಂಥ ಸಂದರ್ಭದಲ್ಲಿ ಅಕ್ರಮವಾಗಿ ಭೂ ಪರ ಪರಭಾರೆ ಮಾಡಿರ್ತಕ್ಕಂಥ ತಮ್ಮ ಆಪ್ತರಿಗೆ, ತಮ್ಮ ಕುಟುಂಬಕ್ಕೆ, ತಮ್ಮ ತಮಗೆ ಬೇಕಾದಂಥ ಭೂ ಪರಭಾರೆ ಮಾಡುವ ಮುಖಾಂತರ ಸುಮಾರು ಸಾವಿರಾರು ಕೋಟಿ ಹಗರಣ ಆಗಿದೆ ಅಂತ ಹೇಳಲಾಗ್ತದೆ. ಇದು ಸುಪ್ರೀಂ ಕೋರ್ಟ್ನಲ್ಲಿ ಸ್ಟೇ ಇರ್ತಕ್ಕಂಥದ್ದು. ಸ್ಟೇಯನ್ನು ವೆಕೆಟ್ ಮಾಡಿ ತನಿಖೆಗೆ ಕೂಡ ರಾಜ್ಯ ಸರ್ಕಾರ ಪ್ಲಾನ್ ಅನ್ನು ಮಾಡಿರುವಂಥದ್ದು. ಒಟ್ಟಾರೆ ಬಿಜೆಪಿ ಅವಧಿಯಲ್ಲಿನ ಭ್ರಷ್ಟಾಚಾರ ಪ್ರಕರಣವನ್ನು ಶೀಘ್ರವಾಗಿ ತನಿಖೆ.
okay thank you thank you so much Chidanand Patel details. ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.